ನಡೆದು ಬಂದಂಥ ವಿಚಾರವನ್ನು ಬಹಳ ಸುಂದರವಾಗಿ ವಿವರಿಸಿ ಎಲ್ಲ ಅತಿಥಿಗಳನ್ನು ಕೂಡ ಸ್ವಾಗತಿಸುವಂಥ ಕೆಲಸವನ್ನು ನಮ್ಮವರಾದಂಥ ನಾಗರಾಜರಾವ್ ಅವರು ಮಾಡಿದ್ದಾರೆ. ವಂದನೆಗಳು ತಮಗೆ. ಮುಂದೆ ಇನ್ನು ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನಡೆಯುತ್ತದೆ. ವೇದಮೂರ್ತಿ ಶ್ರೀ ಹರಿನಾರಾಯಣದಾಸ ಅಸ್ರಣ್ಣ, ಆನುವಂಶಿಕ ಅರ್ಚಕರು, ಶ್ರೀ ಕ್ಷೇತ್ರ ಕಟೀಲು ಇವರು ದೀಪ ಬೆಳಗಿಸುವುದಕ್ಕಿದ್ದಾರೆ. ಎಲ್ಲ ಅತಿಥಿ ಅಭ್ಯಾಗತರು ಕೂಡ ಅವರೊಂದಿಗಿದ್ದು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಪಂಜ ಭಾಸ್ಕರ್ ಭಟ್ ಅವರು ದೀಪ ಬೆಳಗಿಸ್ತಾ ಇದ್ದಾರೆ. ಹಿರಿಯರಾದಂಥ ಪಂಜ ಶ್ರೀ ಭಾಸ್ಕರ್ ಭಟ್ ಧಾರ್ಮಿಕ ಉಪನ್ಯಾಸವನ್ನು ನೀಡಬಲ್ಲವರು. ಶ್ರೀ ಸತೀಶ್ ಕುಂಪಲ ಅವರು,
अजं निर्विकल्पं निराकारमेकं निरानन्दमानन्द अद्वैतपूर्णम् परं निर्गुणं निर्विशेषं निरीहं परब्रह्मरूपं गणेशं भजेम।
ಶ್ರೀಮತಿ ಚಂದ್ರಕಲಾ ದೀಪಕ್ ರಾವ್ ಕದ್ರಿಯವರು, ಶ್ರೀ ಪುರುಷೋತ್ತಮ ಭಂಡಾರಿ ಅಡ್ಯಾರ್,
गुणातीतमानं चिदानन्दरूपं चिदाभासकं सर्वगं ज्ञानगम्यम् मुनिध्येयमाकाशरूपं परेशं परब्रह्मरूपं गणेशं भजेम।
ಆಡಳಿತ ಮುಕ್ತಸ್ಥರು ಶ್ರೀ ದುರ್ಗಾದಾಸ್ ಭಂಡಾರಿ. ದೀಪ ಬೆಳಗಿಸುವುದರ ಮೂಲಕ ಈ ಕಾವ್ಯ ಕ್ಷೇತ್ರವು ಇನ್ನಷ್ಟು ಬೆಳಗಲಿ ಎನ್ನುವುದು ನಮ್ಮೆಲ್ಲರ ಆಶಯವಾಗಿದೆ.
जगत्कारणं।
ಉದ್ಘಾಟನೆಯನ್ನು ನೆರವೇರಿಸಿದಂತಹ ವೇದಮೂರ್ತಿ ಶ್ರೀ ಹರಿನಾರಾಯಣದಾಸ ಅಸ್ರಣ್ಣರು ಮಾತುಗಳನ್ನಾಡಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.
ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯದುಃಖಭಯಹಾರಿಣಿ ಕಾ ತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಷಡಾನನಂ ಕುಂಕುಮರಕ್ತವರ್ಣಂ ಜಿತೇಂದ್ರಿಯಂ ದಿವ್ಯಮಯೂರವಾಹನಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಧನ್ಯವಾದಗಳು. ಎಲ್ಲ ವೇದಿಕೆಯಲ್ಲಿರತಕ್ಕಂತಹ ಗಣ್ಯಾತಿ ಗಣ್ಯರನ್ನು ಒಟ್ಟಾಗಿ ನಮಿಸ್ತಾ, ಮುಂಭಾಗದಲ್ಲಿ ವಿರಾಜಮಾನರಾಗಿರತಕ್ಕಂತಹ ಸುಬ್ರಹ್ಮಣ್ಯನ ಸೇವಾರ್ಥಿಗಳೇ, ವಿಶೇಷವಾದ ದಿನ ದೃಢ ಕಲಶ ನಾಳೆ ನಡೀಲಿಕ್ಕಿದೆ. ಧ್ವಜ ಪ್ರತಿಷ್ಠೆಯಾಗಲಿಕ್ಕಿದೆ, ಅದು ಬಹಳ ವಿಶೇಷ. ಧ್ವಜ ಹೆಚ್ಚಾಗಿ ಬ್ರಹ್ಮಕಲಶದ ಸಂದರ್ಭದಲ್ಲಿ ಆಗುವಂಥದ್ದು. ದೃಢ ಕಲಶದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕವಾಗಿ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ ಇಲ್ಲಿ ದೃಢವಾಗಿ ಈಗ ಎಲ್ಲರಿಗೂ ಕಾಣಲಿಕ್ಕೆ ಸಿಗ್ತದೆ. ಅಷ್ಟಬಂಧ ದೃಢಂ ಯಾವತ್ ತಾವತ್ತಂ ನಾಭಿಷೇಚಯೇತ್ ಅಂತ. ನಮ್ಮ ಸುಬ್ರಹ್ಮಣ್ಯನಿಗೆ ದೃಢ ಹೇಳಿದರೆ ಅಷ್ಟಬಂಧ ಮಾತ್ರ ದೃಢ ಸಾಕಾಗುವುದಿಲ್ಲ, ನನ್ನ ದಾರ್ಢ್ಯವನ್ನು ತೋರಿಸಲಿಕ್ಕೆ ಧ್ವಜವೂ ಬೇಕು ಅಂತ ನಿರ್ಣಯ ಮಾಡಿ ಕೂತ್ಕೊಂಡಿದ್ದಾನೆ. ಹಾಗಾಗಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಹಿಂದೆ ಆದದ್ದು ನೆನಪಲ್ಲಿ ಬರುವಾಗ ಧ್ವಜವೂ ಇತ್ತು ಈ ಹಿಂದೆ ಅಂತ ನೆನಪಾದದ್ದಂತೆ. ಆದ್ದರಿಂದ ಆ ದಾರ್ಢ್ಯಕ್ಕಾಗಿ ಒಂದು ಧ್ವಜ ಪ್ರತಿಷ್ಠೆಯನ್ನು ನಾಳೆ ದಿವಸ ನೆರವೇರಿಸಲಿಕ್ಕಿದ್ದಾರೆ. ದೊಡ್ಡ ದೇವಸ್ಥಾನ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಮೇಲ್ಛಾವಣಿ, ಉತ್ತರ ಬದಿಯ ಮೇಲ್ಛಾವಣಿ ನಿರ್ಮಿಸುವ ಮೂಲಕ ಆಗಲೇ ಹೇಳಿದ ಹಾಗೆ ನಮ್ಮ ದೇವಸ್ಥಾನವು ದೊಡ್ಡದು ಉಂಟು ಅಂತ ದೇವರು ಹೇಳ್ತಾರೆ. ಯಾಕೆ ಹೇಳಿದರೆ ಅವರು ಸ್ವಭಕ್ತ ಜನತಾ ಅನುಜಿಗಕ್ಷಯ ಅಂತ, ತನಗೋಸ್ಕರ ದೇವರು ಇರುವುದೇ ಇಲ್ಲ, ತನ್ನ ಭಕ್ತರಿಗಾಗಿ ತಾನು ಆ ಜಾಗದಲ್ಲಿ ಸಾನ್ನಿಧ್ಯವನ್ನು ಹೊಂದುವುದು. ಹಾಗಾಗಿ ಈಗ ಪುನಃ ಈ ಕ್ಷೇತ್ರ ಮೇಲೆ ಬಂದಿದೆ ಅಂತ ಹೇಳಿದರೆ ಅರ್ಥ ಏನೆಂದರೆ ಅವನಿಗೇನು ಬಡತನ ಬಂದಿದೆ ಅಂತ ಅರ್ಥ ಅಲ್ಲ. ಇಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಸುಬ್ರಹ್ಮಣ್ಯ ಚೆನ್ನಾಗಿ ಕಾಣಬೇಕು ಅಂತ ಮನಸ್ಸಲ್ಲಿ ಬಂದಿದೆ ಅಂತ ಅರ್ಥ. ಆದ್ದರಿಂದ ಅದು ಚೆನ್ನಾಗಿ ಬಂದಿದೆ ಅಂತ ವಿನಃ ದೇವರಿಗೆ ಯಾವುದು ಬೇಡ. ಆದರೆ ನಾವೊಂದು ತಿಳ್ಕೊಳ್ಬೇಕು, ನಾವೆಲ್ಲ ಇತಿಹಾಸ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೇವೆ, ಮಹಾಭಾರತ, ರಾಮಾಯಣ ಇತಿಹಾಸ, ಅದಕ್ಕಿಂತ ಹಿಂದಿದ್ದೆಲ್ಲ ಮತ್ತು ಪುರಾಣ ಅಂತ. ಆದರೆ ನಮ್ಮ ಭಾರತದಲ್ಲಿ ಆಮೇಲೆ ಇತಿಹಾಸ ಬರೆದವರೇ ಇಲ್ಲ ಸರಿಯಾಗಿ. ಒಂದು ಕೆಲವು ಇತಿಹಾಸಗಳು ಬರೆದದ್ದು ನಮಗೆ ಸಿಗ್ತದೆ, ಅದನ್ನು ಪರಕೀಯರಿಂದಾಗಿ ತಪ್ಪು ತಪ್ಪಾಗಿ ನಮಗೆ ಅರ್ಥೈಸಿಕೊಂಡು ನಾವು ಓದ್ತಾ ಇದ್ದೇವೆ ವಿನಃ ಇತಿಹಾಸ ಬರೆದದ್ದೇ ಕಡಿಮೆ. ಇತಿಹಾಸ ಬೇಕು ಯಾಕೆ ಅಂತ ಹೇಳಿದರೆ, ಇತಿಹಾಸ ಎನ್ನುವುದು ನಮಗೆ ದಾಖಲೆ ಆಗದೇ ಇದ್ದರೆ ಕೆಲವೊಂದು ವಸ್ತುಗಳು ಸ್ವಲ್ಪ ಸಮಯದ ಮೇಲೆ ನಮ್ಮ ಮಾಯ ಆಗಿಬಿಡ್ತವೆ, ನಮ್ಗೆ ಮರ್ತೋಗೋದು ಭಾಳ. ಅದು ನಮ್ಮ ಭಾರತೀಯರಿಗೆ ಒಂದು ಶಾಪವೋ ವರವೋ ಗೊತ್ತಿಲ್ಲ, ಮರ್ತೋಗೋದು ಒಳ್ಳೆಯದು, ಹಾಗಾದ್ರೆ ನಮಗೆ ದುಃಖ ಕಡಿಮೆ. ಆದರೆ ಮರ್ತೋಗೋದ್ರಿಂದ ಕೆಲವು ಸಮಸ್ಯೆ ಆಗ್ತದೆ. ನಾವು ಈಗ ಹೇಳ್ತೇವೆ, ಧಾರಾಕಾರ ಮಳೆ 30 ವರ್ಷದಿಂದ ನಂತರ ಬಂದ ಮಳೆ, 50 ವರ್ಷದ ಮೇಲೆ ಬಂದ ಮಳೆ ಅಂತ ಎಲ್ಲ ಸುಳ್ಳು ಹೇಳುದು. ಯಾಕೆ ಸುಳ್ಳು ಹೇಳಿದೆ ಹೇಳಿದರೆ, ಮೊದಲು ಬಂದಂತಹ ನೀರು ಭೂಮಿಯೊಳಗೆ ಹೋಗಲಿಕ್ಕೆ ಜಾಗ ಇತ್ತು, ಭೂಮಿಯೊಳಗೆ ಇಂಗಿ ಇಂಗಿ ಒಳಗೆ ಹೋಗ್ತಿತ್ತು, ಸ್ವಲ್ಪ ನೀರು ನದಿಗೆ ಸೇರ್ತಿತ್ತು. ಹಾಗಾಗಿ ನದಿಯಲ್ಲಿ ನೆರೆ ಕಾಣ್ತಿರಲಿಲ್ಲ, ಸಾಧಾರಣ ಮಳೆಯಲ್ಲಿ ನೆರೆ ಕಾಣ್ತಿರಲಿಲ್ಲ. ಈಗ ಎಲ್ಲಿಯೂ ಇಂಗ್ಲಿಕ್ಕೆ ಜಾಗ ಇಲ್ಲ. ಮಂಗಳೂರು ಸಿಟಿಗೆ ಹೋದರೆ ಅಂತೂ ಅದು ಸ್ಮಾರ್ಟ್ ಸಿಟಿ ಅಲ್ಲ, ಓವರ್ ಸ್ಮಾರ್ಟ್ ಸಿಟಿ ಆಗಿದೆ. ಅಲ್ಲಿ ಎಲ್ಲ ಕಾಂಕ್ರೀಟೈಸ್ ಆಗಿ ನದಿಯಲ್ಲಿ ರೋಡಲ್ಲೇ ನೀರು ಹೋಗೋದು, ಮತ್ತು ಹೋಗೋದು ತಗ್ಗು ಪ್ರದೇಶಕ್ಕೆ ಸೇರ್ತದೆ, ನೀರು ಏರ್ತದೆ ಎಲ್ಲ ಕಡೆಯಲ್ಲಿ. ಹಾಗಾಗಿ ನಮಗೆ ತುಂಬ ಮಳೆ ಅಂತ ಕಾಣ್ತದೆ. ಇದನ್ನು ಯಾಕೆ ಹೇಳ್ತ ಹೇಳಿದರೆ, ನಾನು ಸಣ್ಣದಿರುವಾಗ ಮಳೆಯನ್ನು ನೋಡಿದವ, ಕಟೀಲಿನಲ್ಲಿ ನದಿಯನ್ನು ನಾವು ಒಳಗೆ ಹಾಕಲಿಲ್ಲ, ಹಾಗೆ ಇಟ್ಟಿದ್ದೇವೆ. ಅಲ್ಲಿ ನೆರೆಯೇ ಇಲ್ಲ, ಮೊದಲ ನೆರೆಯೇ ಇಲ್ಲ. ಹಾಗೆ ಇತಿಹಾಸವನ್ನು ಮರೆತು ಹೋದರೆ ಸಮಸ್ಯೆ ನಮಗೆ. ಹಾಗಾಗಿ ಒಂದು ಕಾಲದಲ್ಲಿ ಈ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿ ಇತ್ತು. ವಾರ್ಷಿಕವಾಗಿ ಜಾತ್ರೆಗಳು ಸಹ ಅತ್ಯಂತ ವೈಭವದಲ್ಲಿ ನಡೀತಾ ಇತ್ತಂತೆ. ಅದೆಲ್ಲ ಮಾಯ ಆಯ್ತು ಹೇಳಿದರೆ ನಮ್ಮ ಇತಿಹಾಸವನ್ನು ನಾವು ಮರೆಯುವುದು ಹೆಚ್ಚಾಗಿ. ಯಾರೋ ಒಬ್ಬ ಒಂದು ವಿಷಯದಲ್ಲಿ ಹಿಂಜರಿತಾನೆ, ಅದೇ ರೂಢಿ ಆಗ್ತದೆ. ನಂತರದ ಪೀಳಿಗೆಯವರಿಗೆ ಅದು ನೆನಪೇ ಇರುವುದಿಲ್ಲ, ಅನಂತರದ ಪೀಳಿಗೆಯವರಿಗೆ ಗೊತ್ತೇ ಇರುವುದಿಲ್ಲ. ಹಾಗಾಗಿ ಆ ಇತಿಹಾಸ ಮರ್ತೋಗ್ತದೆ. ಆಗ ನಮಗೆ ದೇವರು ದೊಡ್ಡವರು, ನಮ್ಮ ಭಾರತಕ್ಕಾಗುವಾಗ ಅಷ್ಟಮಂಗಲ ಒಂದು ಜ್ಯೋತಿಷ್ಯ ಅಂತ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ಮರ್ತೋದನ್ನು ನೆನಪಿಸಲಿಕ್ಕೆ ಅಂತ ಒಂದಷ್ಟು ಜನ ದೈವಜ್ಞರು ಅಂತ ನಮ್ಗೆ ಸಿಗ್ತಾರೆ, ಬೇರೆ ದೇಶದಲ್ಲಿ ಯಾವುದೂ ಇಲ್ಲ. ಹಾಗಾಗಿ ಅಂತಹ ಒಂದು ಸಮಸ್ಯೆ ಇರತಕ್ಕಂತಹ ಇದರಲ್ಲಿ ಈವಾಗ ನಾವು ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿದ್ದೇವೆ. ಇತಿಹಾಸವನ್ನು ಬರೆದಿಡಬೇಕು. ಈಗ ಬರೆಯುವಂತಹ ವ್ಯವಸ್ಥೆ ಉಂಟು, ಮೊದಲಾದರೆ ಇರಲಿಲ್ಲ. ಮೊದಲು ಒಂದ ಕಲ್ಲಲ್ಲಿ ಬರೀಬೇಕು, ಇಲ್ಲದಿದ್ದರೆ ತಾಳೆಗರಿಯಲ್ಲಿ ಬರಬೇಕು. ತಾಳೆಗರಿಯಲ್ಲಿ ಬರೆದವರಿಗೆ ಈಗ ಓದಲಿಕ್ಕಾಗೋದಿಲ್ಲ, ಕಲ್ಲು ಎಲ್ಲಿಯೋ ಅಡಿಗೆ ಬಿದ್ದಿರ್ತದೆ, ಹಾಗಾಗಿ ಇರುವುದಿಲ್ಲ. ಈಗ ಹಾಗಲ್ಲ, ಅದಕ್ಕೆ ಬರೆದಕ್ಕಂತಹ ಬೇಕಾದಷ್ಟು ಮಾಧ್ಯಮಗಳುಂಟು. ಈ ವರ್ಷದಲ್ಲಿ ಈ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಬಹಳಷ್ಟು ಒಳ್ಳೆಯ ಕೆಲಸಗಳು ಆಗಿದೆ. ಒಳ್ಳೆಯ ಕೆಲಸಗಳಾಗಿದೆ ಹೇಳಿದರೆ ನಾವು ಏನು ಹೇಳಬೇಕು ಹೇಳಿದರೆ, ಕಾಣ್ತದೆ ನಮಗೆ ಹೊಸ ಹೊಸ ದೇವಸ್ಥಾನಗಳು, ಒಳ್ಳೆ ಗಟ್ಟಿಮುಟ್ಟಾದಂತಹ ದೇವಸ್ಥಾನ ಇರ್ತದೆ. ಆ ದೇವಸ್ಥಾನವನ್ನು ಒಡೆದು ಶಿಲಾಮಯ ಗರ್ಭಗುಡಿಯನ್ನು ನಿರ್ಮಿಸಿ ವಿಜೃಂಭಿಸತಕ್ಕಂತಹ ದೇವಸ್ಥಾನಗಳನ್ನು ನಾವು ಕಾಣ್ತೇವೆ. ಸತ್ಯ ಹೇಳೋದಾದರೆ ಶಿಲಾಮಯ ಗರ್ಭಗುಡಿ ನಮ್ಮ ಊರಿಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಶಸ್ತ ಅಲ್ಲ. ಯಾಕಂದರೆ ಇಲ್ಲಿಯ ಈ ಬಿಸಿಯಿಂದಾಗಿ ಶಿಲಾಮಯ ಗರ್ಭಗುಡಿಯನ್ನೇ ನಾವು ತುಂಬಿಸಿಟ್ರೆ ಒಳಗೆ ಹೆಚ್ಚು ಹೊತ್ತು ನಮ್ಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಬಿಸಿ ಆಗ್ತದೆ. ಬಿಸಿಯಾಗಿ ಬೆವರುವಾಗ ಬೇಗ ಹೊರಗೆ ಬರುವ ಅಂತ ಅರ್ಚಕನಿಗೆ ಕಾಣುವ ಹಾಗೆ ಆಗ್ತದೆ. ಆದಿರುವಾಗ ಶಿಲಾಮಯ ಗರ್ಭಗುಡಿಯನ್ನು ಮಾಡುವುದಕ್ಕಿಂತ ಬೇರೆ ಗರ್ಭಗುಡಿಯನ್ನು ನಾವು ನಿರ್ಮಿಸುವುದು ಸೂಕ್ತ. ಈ ದೇವಸ್ಥಾನ ನೋಡಿದರೆ ನಮಗೆ ವಿಶೇಷ ಕಾಣ್ತದೆ, ಎಲ್ಲಿಯೂ ಗೋಡೆಯನ್ನು ತೆಗಲಿಲ್ಲ. ಗೋಡೆಗಳನ್ನು ಉಳಿಸಿಯೇ ಎಲ್ಲಿ ಎಲ್ಲಿ ಹಾಳಾಗಿದೆ ಅದನ್ನು ಸರಿಪಡಿಸಿ ಈ ದೇವಸ್ಥಾನ ಹೊಸತಾಗಿ ಕಾಣುವ ರೀತಿಯಲ್ಲಿ ನಿರ್ಮಿಸಿದ್ದಾರಲ್ಲ, ಇದಕ್ಕೆ ನಿರ್ದೇಶನ ಕೊಟ್ಟಂತಹ ದೈವಜ್ಞರಿರ್ಬೋದು, ಅದನ್ನು ಯಥಾವತ್ತು ಪಾಲಿಸಿದಂತಹ ಇಲ್ಲಿಯ ತಂತ್ರಿವರ್ಗ, ಅರ್ಚಕ ವರ್ಗ ಇರ್ಬೋದು ಅಥವಾ ಆಡಳಿತ ವರ್ಗ ಇರ್ಬೋದು, ಅದಲ್ಲದೆ ಅದಕ್ಕೆ ಸರಿಯಾಗಿ ಸ್ಪಂದಿಸತಕ್ಕಂತಹ ಭಕ್ತಾದಿಗಳಿರಬೇಕು. ಅವರಿಗೆಲ್ಲರಿಗೊಂದು ನಮಸ್ಕಾರ. 75 ಲಕ್ಷದ ಕೆರೆ 25 ಲಕ್ಷದಲ್ಲಿ ಮುಗಿಸಿದಾರಂತೆ. ಪುಷ್ಕರಣಿ, ಆ ಪುಷ್ಕರಣಿ 75 ಲಕ್ಷದ್ದು 25 ಲಕ್ಷದಲ್ಲಿ ಮುಗಿದಿದೆ. ಹೇಗೆ ಹೇಳಿದರೆ ಇಲ್ಲಿಯ ಎಲ್ಲ ಭಕ್ತರು ಸ್ವಯಂ ಸೇವೆಯನ್ನು ಮಾಡಿದ್ದಾರೆ. ಯಾರಿಗಾದರೂ ನಾವು ಹಣ ಕೊಟ್ಟರೆ ಅವನಿಗೆ ಎಷ್ಟು ಸಂಬಳ ಸಿಗ್ತದೆ ಅದಕ್ಕಿಂತ ಸ್ವಲ್ಪ ಕೆಲಸ ಕಡಿಮೆ ಮಾಡಲಿಕ್ಕೆ ಅವ ಪ್ರಯತ್ನ ಮಾಡ್ತಾನೆ. ಆದರೆ ದೇವರ ಸೇವೆ ಅಂತ ಮಾಡಲಿಕ್ಕೆ ಹೋಗುವಾಗ ಕೂಡದವನು. ಇವತ್ತಿನ ದಿವಸ ನಾನು ಬೆನ್ನಲ್ಲಿ ಬರ್ತಾ ಇದ್ದೇನೆ, ಬೆನ್ನವಾದಂತಹ ನಾನು ಆ ಸಮಯದಲ್ಲಿ ಒಂದು ಕಲ್ಲು ಎತ್ತಿದ್ದೆ ನಾನು. ಯಾಕೆ ಹೇಳಿದರೆ ಮನಸ್ಸಾಗ್ತದೆ. ಕಟೀಲಿನ ಬ್ರಹ್ಮಕಲಶಕ್ಕೆ 30,000 ಸ್ವಯಂ ಸೇವಕರು ಬಂದು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಅದಲ್ಲದೆ ಬಂದವರು ಒಂದಷ್ಟು ಜನ ಇದ್ದಾರೆ. ಅವರಿಗೆಲ್ಲ ಸೇವೆ ಮಾಡುವಾಗ ಅವರಿಗೆ ದೊಡ್ಡಸ್ತಿಕೆ ಅನ್ನೋದು ಇರುವುದೇ ಇಲ್ಲ. ಒಬ್ಬ ನಮ್ಗೆ ಗೊತ್ತೇ ಇಲ್ಲ, ಮತ್ತೆ ಗೊತ್ತಾದದ್ದು ಪರಿಚಯ ಆಯ್ತು ನಮಗೆ. ರಾತ್ರಿ ಹೊತ್ತು ದಿವಸಗಳು ಬೆನ್ಸ್ ಕಾರಲ್ಲಿ ಬರ್ತಾ ಇದ್ದಂತೆ. ಕಾರಲ್ಲಿ ಬಂದು ಕಾರಲ್ಲಿ ನಿಲ್ಲಿಸಿ ಎಲ್ಲರೊಟ್ಟಿಗೆ ಬರ್ಮಡ ಚಡ್ಡಿ ಹಾಕೊಂಡು ಕೈಯಲ್ಲಿ ತಾನೇ ಮನೆಯಿಂದ ಹಿಡ್ಕೊಂಡು ಬಂದ ಇಡಿಸೂಡಿ ಬಂದು ರಾತ್ರಿ ಗುಡಿಸಿ ಇಟ್ಟು ಮತ್ತೆ ಬೆಳಿಗ್ಗೆ ಹೋಗ್ತಿದ್ದ. ರಾತ್ರಿ ಹೋಗ್ತಿದ್ದ, ಯಾರಿಗೂ ಪರಿಚಯ ಆದವಲ್ಲ. ಬೆಳಿಗ್ಗೆ ಆದರೆ ಅಥವಾ ಬೇರೆ ಕಡೆಯಲ್ಲಿ ಆದರೆ ಅವ ಅಂತಹ ಒಂದು 1,000 ಜನ ಇಟ್ಕೊಳ್ಳುವ ಅಥವಾ 100 ಜನ ಇಟ್ಕೊಳ್ಳುವ. ಕಟೀಲಿನಲ್ಲಿ ಸೇವೆ ಮಾಡಲಿಕ್ಕೆ ಅವನಿಗೆ ಬೇಸರ ಆಗಲಿ, ಯಾಕಂದರೆ ದೇವರ ಸೇವೆ ಅಂತ. ಇಲ್ಲಿ ಬಂದವರೆಲ್ಲ ಹಾಗೆ, ಬೇರೆ ಕಡೆಯಲ್ಲಿ ಅವರು ಕೆಲಸ ಮಾಡ್ತಾರಾ ಇಲ್ಲೋ ಗೊತ್ತಿಲ್ಲ, ಆದರೆ ಇಲ್ಲಿ ಜೀವ ಬಿಟ್ಟು ಕೆಲಸ ಮಾಡ್ತಾರೆ. ಅದರ ಫಲಶ್ರುತಿ ಇಷ್ಟು ಒಳ್ಳೆಯ ಪುಷ್ಕರಣಿ, ಇಷ್ಟು ಒಳ್ಳೆಯ ಮೇಲ್ಛಾವಣಿ, ಇಷ್ಟು ಒಳ್ಳೆಯ ದೇವಸ್ಥಾನ, ಇಷ್ಟು ಒಳ್ಳೆಯ ಧ್ವಜ ಪ್ರತಿಷ್ಠೆ. ಹಾಗಾಗಿ ನಾವು ದೇವರಲ್ಲಿ ಇವತ್ತು ವಿಶೇಷವಾಗಿ ಪ್ರಾರ್ಥಿಸುವ, ನಿಮಗೋಸ್ಕರ ಬಂದದ್ದಲ್ಲ, ನನಗೋಸ್ಕರ ನೀನೆಲ್ಲ ಇಷ್ಟು ಚೆನ್ನಾಗಿ ಬಂದಿದ್ದೀಯಾ, ನಮ್ಮನ್ನು ಚೆನ್ನಾಗಿಡಪ್ಪ, ನೀವು ಸಹ ಚೆನ್ನಾಗಿರು. ಬ್ರಹ್ಮಕಲಶಕ್ಕೆ ಮಾತ್ರ ಬಂದರೆ, ದೃಢ ಕಲಶಕ್ಕೆ ಮಾತ್ರ ಬಂದರೆ, ಬರುವ ಬ್ರಹ್ಮಕಲಶಕ್ಕೆ ಬರುವಾಗ ಇತಿಹಾಸ ನಾವೇ ಮರೆತು ಬಿಡ್ತೇವೆ 12 ವರ್ಷದ ಹಿಂದೆ ಏನಾಗಿದೆ ಅಂತ. ಅದಾಗದೆ ನಿತ್ಯವೂ ದೇವಸ್ಥಾನಕ್ಕೆ ಬರತಕ್ಕಂತಹ ಬುದ್ಧಿಯನ್ನು ಕೊಡಪ್ಪ ಅಂತ ದೇವರಲ್ಲಿ ನಾವೆಲ್ಲ ಸೇರಿಕೊಂಡು ಬೇಡೋಣ. ದೂರದಲ್ಲಿದ್ದರೆ ನನ್ನನ್ನು ಕರೆಸುವಂತಹ ಒಂದು ಅವಕಾಶವನ್ನು ನೀನು ಕೊಡುವಂಥ ದೇವರಲ್ಲಿ ನಾನೂ ಬೇಡ್ತೇನೆ. ಆ ಮೂಲಕ ಲೋಕಕ್ಕೆ ಒಳ್ಳೆಯದಾಗುವ ರೀತಿಯಲ್ಲಿ ಸುಬ್ರಹ್ಮಣ್ಯ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜಗದಂಬಾರ್ಪಣ.
ವಂದನೆಗಳು. ಇತಿಹಾಸವನ್ನು ನಾವು ಬರೆದಿಡಬೇಕು. ಆ ಮೂಲಕ ಏನಾಗುತ್ತದೆ ಎನ್ನುವುದು ತಿಳಿದು ಬರುತ್ತದೆ. ಫಲಾಪೇಕ್ಷೆ ಇಲ್ಲದೆ ಮಾಡಿದಂತಹ ಸೇವೆ ಅದು ಕೈಗೂಡುತ್ತದೆ ಎನ್ನುವುದಕ್ಕೆ ಕಾವಿ ಸುಬ್ರಹ್ಮಣ್ಯದ ಈ ಬ್ರಹ್ಮಕಲಶೋತ್ಸವ ಮತ್ತು ಈ ದೃಢ ಕಲಶೋತ್ಸವದ ಈ ಕಾರ್ಯಕ್ರಮಗಳಿಗೆ ಸಾಕ್ಷಿ ಎಂಬಂಥ ಮಾತುಗಳ ಒಂದು ಧ್ವನಿಯನ್ನು ಇವರ ಹರಿನಾರಾಯಣದಾಸ ಅಸ್ರಣ್ಣರ ಮಾತುಗಳಲ್ಲಿ ಆಶೀರ್ವಚನದ ಮೂಲಕ ನೀಡಿದ್ದಾರೆ. ಅವರಿಗೆ ವಂದನೆಗಳು.